ಇರ್ತಕ್ಕಂಥ ಕೋಚುಮೂಲ್ ನಿರ್ದೇಶಕರು ಮತ್ತು ಹಿತೈಷಿಗಳು ಮತ್ತು ಪಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಕಡಲಿ ನಾಗರಾಜಣ್ಣವರೇ ಹಾಗೂ ಡಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಣ್ಣವರೇ, ಯೂನಿಯನ್ನ ನಿರ್ದೇಶಕರಾಗಿರ್ತಕ್ಕಂಥ ಲಕ್ಷ್ಮಣಣ್ಣವರೇ, ನಮ್ಮ ಆರಾಧನಾ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪದ್ಮನಾಭ ಸ್ವಾಮಿಯವರೇ ಹಾಗೂ ಮಾಲೀಕರು ಆಗಿರ್ತಕ್ಕಂಥ ಎನ್ ಆರ್ ಎಸ್ ಸತ್ಯಣ್ಣವರೇ ಹಾಗೂ ಸಮಾಜ ಸೇವಕರು ಮತ್ತು ಮುಖಂಡರಾಗಿರ್ತಕ್ಕಂಥ ಪ್ರಭಾಕರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೋಳಿ ನಮ್ಮ ನಾಗರಾಜಣ್ಣವರೇ, ಸೊ ನಮ್ಮ ಎಲ್ಲರೂ ಜಯಮಾರು ಗೊತ್ತು, ಅದು ಗೊತ್ತು ಎಲ್ರಿಗೂ చెప్పేಸ್ನಾ. ವೇದಿಕೆ ಮೇ ಹಿಂಭಾಗದಲ್ಲಿ ಮತ್ತು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರೇ, ಈ ಕಾರ್ಯಕ್ರಮ ಅಧ್ಯಕ್ಷನ ವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದು ಶ್ರೀಧರ್ ಅವರೇ, ಸೊ ನನ್ನ ತಾಯಿಂದರು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ಎಲ್ಲ ನನ್ನ ಅಕ್ಕಂಗರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀನಿ. ತುಂಬ ಸಂತೋಷಕರವಾಗಿರ್ತಕ್ಕಂಥ ಸಂಗತಿ ಇದೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ತುಂಬ ಜನಕ್ಕೆ ಈ ಅವಕಾಶ ಕೊಡೋದಿಲ್ಲ. ಬಹುಶಃ ಬಹುಶಃ ನನ್ನ ಎಮ್ ಎಲ್ ಆಗಿದ್ದ ತಕ್ಷಣ ಆ ಬಾ ತಾಯಿ ಕರ್ನಾ ಮುಳಬಾಗಿಲು ತಾಲೂಕಿನ ಎಲ್ಲ ಕಡೆ ಕೂಡ ಬಾಗಿನ ಹರಿಸ್ತಾ ಇದ್ನಂದರೆ ನೀವು ಕೊಟ್ಟಿದ್ದ ಭಾಗ್ಯ ಅಂತ ಹೇಳ್ಬೋದು, ನೀವು ನಂಗೆ ಕೊಟ್ಟಿರ್ತಕ್ಕಂಥ ಭಾಗ್ಯ ಅಂತ ಹೇಳ್ಬೋದು. ಏನು ಯಥೇಚ್ಛವಾಗಿ ನಮ್ಮ ನಾಗರಾಜ್ ಸರ್ ಹೇಳ್ದಂಗೆ ನೀರಿಗೋಸ್ಕರ ನಾವೇನು ಹೋರಾಡ್ತಾ ಇದ್ವಿ, ನೀರು ಅವಶ್ಯಕತೆ ಏನಿತ್ತು ಅನ್ನೋದನ್ನು ನಮ್ಮ ತಾಯಿ ನಮ್ಮ ಅರ್ಪ ಮಾಡಿಕೊಂಡು ಇವತ್ತು ಏನು ಕುರುಡುಮಲೆ ಏನು ತುಂಬಿ ಆ ಕುರುಡುಮಲೆ ವಿನಾಯಕನ ಒಂದು ದರ್ಶನ ಮಾಡಿ ತುಂಬಿ ನಮ್ಮ ಕೌಂಡಿನ್ಯಕ್ಕೆ ಬರ್ತಕ್ಕಂಥ ಕೌಂಡಿನ್ಯ ನದಿ ಮುನ್ನೂರ ತೊಂಬತ್ತೈದು ಎಕರೆ ಇರ್ತಕ್ಕಂಥ ಈ ನದಿ ಬಹುಶಃ ದೊಡ್ಡ ಮಟ್ಟಕ್ಕೆ ನದಿ ಅಂತ ಹೇಳ್ಬೋದು. ಕರ್ನಾಟಕ ಸರ್ಕಾರ ಏನಾದರೂ ಮನಸ್ಸು ಮಾಡಿದ್ರೆ ಈ ನೀರನ್ನ ಉಳಿಸ್ಕೊಂಬಿಟ್ರೆ, ಈಗಾಗಲೇ ಪ್ರಸ್ತಾವನವನ್ನು ಎಲ್ಲ ಫೋಟೋಸ್ ಮತ್ತು ಇಂಜಿನಿಯರ್ ಮತ್ತೊಮ್ಮೆ ನಾನು ನಾಳಿದ್ದ ಬಂದು ಇದನ್ನೆಲ್ಲ ರೆಡಿ ಮಾಡಿ ಗೌರ್ಮೆಂಟಿಗೆ ಮತ್ತು ಸರ್ಕಾರಕ್ಕೆ ಇದೇ ಸೆಷನಲ್ಲಿ ನಾನು ಪ್ರಸ್ತಾವನೆ ಸಲ್ಲಿಸ್ತೀನಿ. ಬಹುಶಃ ಈ ನದಿಯನ್ನು ಪೋಲಾಗ್ದಂಗೆ ಏನಾದರೂ ಉಳಿಸ್ಕೊಂಬಿಟ್ರೆ, ಈ ನೀರನ್ನು ಉಳಿಸ್ಕೊಂಬಿಟ್ರೆ ಇಡೀ ಮುಳಬಾಗಲ್ ತಾಲೂಕಿನ ಅರ್ಧ ತಾಲೂಕಿಂದ ಮುಕ್ಕಾಲು ತಾಲೂಕಿಗೆ ನೀರು ಸರಬರಾಜು ನಾವು ಮಾಡ್ಬೋದು. ಇದನ್ನು ಪೋಲಾಗ್ದಂಗೆ ನನ್ನ ಸರ್ಕಾರಕ್ಕೆ ನವೆಂಬರ್ ಹದಿನೈದು ಹದಿನಾರನೇ ತಾರೀಕು ಏನು ಸೆಷನ್ ಇದೆ, ಆ ಸೆಷನಲ್ಲಿ ತಂದು ನಾನು ಮಾತಾಡ್ತೀನಿ. ದಯವಿಟ್ಟು ಈ ನದಿನ ಉಳಿಸ್ಕೊಡಿ, ಈ ಪೋಲಾಗ್ದಂಗೆ ಇದನ್ನು ಉಳಿಸ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ಈಗಾಗಲೇ ನಮ್ಮ ಸುಮ ಸಾಕಷ್ಟು ಜನ ನಾಯಕರು ಮುಂದೆ ಬಂದವರೇ, ನಮ್ಮ ಎನ್ ಆರ್ ಎಸ್ ಮತ್ತು ಪ್ರಭಾಕರ್ ಮುಂದೆ ಬಂದವರೇ. ಇವತ್ತಿಂದನೇ ನೈ ಲೈಟ್ ಲೈಟ್ ಅಲಂಕಾರ ಮಾಡಿ ಏನು ನೋಡೋರಿಗೆ ಒಂದು ಲೈಟ್ ಅಲಂಕಾರ ಮಾಡಲಿಕ್ಕೆ ನಾಳೆಯಿಂದನೇ ಅದನ್ನು ವ್ಯವಸ್ಥೆ ಮಾಡ್ತಾರೆ ಅಂತ ಆಲ್ರೆಡಿ ನನಗೆ ನನ್ನ ಕಿವಿಯಲ್ಲಿ ಹೇಳಿದ್ದಾರೆ, ಅವರಿಬ್ಬರು ಹೇಳಿದ್ದಾರೆ, ನಾಳೆಯಿಂದನೇ ಲೈಟ್ ವ್ಯವಸ್ಥೆ ಮಾಡ್ತಾರೆ. ಈ ಕೌಂಡಿನ್ಯ ಕೆರೆಯನ್ನು ನಮ್ಮ ಹಕ್ಕು ನಮ್ಮ ಉಳಿಸ್ಕೊಬೇಕಂತ ನಾನು ಕೇಳ್ತಾ ಇದ್ದೀನಿ. ದಯವಿಟ್ಟು ಅದೇ ರೀತಿ ಸೋಮವಾರ ಹತ್ತು ಗಂಟೆಗೆ ನಾನು ವಡ್ಡಳ್ಳಿ ಕ್ರಾಸ್ಗೆ ಬರ್ತಾ ಇದ್ದೀನಿ. ಏನು ನಮಗೆ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ, ಹೆದ್ದಾರಿ ಸಮಸ್ಯೆ ಆಗ್ತಾ ಇದೆ, ಹೆದ್ದಾರಿನ ಬಂದ್ ಮಾಡಿ ಆದಷ್ಟು ಬೇಗ ತುರ್ತಾಗಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಳ್ಬೇಕಂತ ನಾನು ಕೇಳ್ಕೊಂತ ಎಲ್ಲ ನಂಗಲಿ ಗ್ರಾಮಸ್ಥರಿಗೂ ಎಲ್ಲ ನಂಗಲಿ ಸುತ್ತಮುತ್ತಲಿನ ಎಲ್ರಿಗೂ ನಾನು ಕೇಳ್ಕೊಂತ ಇದ್ದೀನಿ. ಈಗಾಗಲೇ ನಂಗಲಿ ಮಹಾದ್ವಾರಕ್ಕೆ ಹದಿನೈದು ಲಕ್ಷ ರೂಪಾಯಿ ಅಮೌಂಟ್ನ ನಾನು ಹಾಕಿದ್ದೀನಿ, ವರ್ಕು ಸ್ಟಾರ್ಟ್ ಆಗ್ತಾ ಇದೆ, ಅದಕ್ಕೂ ಪೂಜೆಗೆ ಬರ್ತಾ ಇದ್ದೀನಿ. ನೂರು ಬೆಡ್ ಹಾಸ್ಪಿಟ್ಲು ಸುಮಾರು ನಲವತ್ತೈದು ಕೋಟಿ ನೂರು ಬೆಡ್ ಹಾಸ್ಪಿಟ್ಲ್ನ ಈಗಾಗಲೇ ಸ್ಟಾರ್ಟ್ ಆಗಿದೆ. ಇಡೀ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೂ ಇಲ್ಲದ ಹಾಸ್ಪಿಟ್ಲ್ ಕೂಡ ನೂರು ಬೆಡ್ ಹಾಸ್ಪಿಟ್ಲು ಸ್ಟಾರ್ಟ್ ಆಗಿದೆ. ಅದು ಮುಗಿದ ಮೇಲೆ ಐಮಾಸ್ ಲೈಟು ಮತ್ತು ಇನ್ನೊಂದು ನನಗೆ ಚಾಲೆಂಜ್ ಆಗಿರ್ತಕ್ಕಂಥ ವಿಷಯ, ಕನ್ನಡ ಶಾಲೆಯನ್ನ ಅಪ್ಗ್ರೇಡ್ ಮಾಡಿ ಪ್ರೌಢಶಾಲೆಗೆ ನಾನು ತಂದಿರತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಸೆಷನಲ್ಲಿ ಮಾತಾಡಿ ಗುದ್ದಾಡಿ ಜಗಳ ಆಡಿ ಸರ್ಕಾರದಲ್ಲಿ ಮಾಡಿ ಸಾಕಷ್ಟು ವಿಘ್ನಗಳು ಎದುರು ಬಂದರೂ ಕೂಡ ಒಂದು ಹೈಸ್ಕೂಲ್ ಇರಲಿಲ್ಲ ನಮ್ಮಲ್ಲಿ, ಹೈಸ್ಕೂಲ್ನ ಸ್ಥಾಪನೆ ಮಾಡಲಿಕ್ಕೆ ಏನು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದೆಲ್ಲ ನಿಮ್ಮ ಶ್ರೇಯೋಭಿಲಾಷ, ನಿಮ್ಮ ಅನುಕೂಲ ಅಂತ ನಾನು ಹೇಳ್ಬೋದು. ದಯವಿಟ್ಟು ವೇದಿಕೆ ಮೇಲೆ ಹಾಸನರಾಗಿರ್ತಕ್ಕ ಇನ್ನೂ ಅನೇಕ ಪ್ರೋಗ್ರಾಮ್ ನನಗಿರೋದ್ರಿಂದ ಚಾಪೂರಲ್ಲಿ ಡೈರಿ ಉದ್ಘಾಟನೆ ಮಾಡಬೇಕು. ಅದರಿಂದ ಒಂದು ಗಂಟೆಗೆ ರಾಹುಕಾಲ ಇರೋದ್ರಿಂದ ನಾನು ಬೇಗ ತುರ್ತಾಗಿ ತಲುಪಬೇಕು. ಹಾಗಾಗಲೇ ಈಗಾಗಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷರು ತಂದೆ ತಿರೋದ್ರಿಂದ ನಾನು ಅಲ್ಲೇ ಅಟೆಂಡ್ ಆಗಬೇಕಂತ ಹೇಳ್ತಾ, ಮತ್ತೆ ಕೊತ್ತಮಂಗಲದಲ್ಲಿ ಡೈರಿ ಉದ್ಘಾಟನೆ ಇದೆ. ಸೊ ಅದರಿಂದ ಇವತ್ತಿನ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ, ಈ ಕೌಂಡಿನ್ಯ ನದಿ ತಾಯಿಗೂ ಮುಂದಿನ ದಿವಸ ಸಮೃದ್ಧವಾಗಿರಲಿ. ಇಡೀ ಮುಳಬಾಗಿಲು ತಾಲೂಕಿನ ಎಲ್ಲ ಕೆರೆಗಳು ತುಂಬಿ ತುರುಗಾಡ್ತಾ ಇದ್ದಾವೆ. ಎಲ್ಲ ಒಂದು ಏನು ಇವತ್ತು ಅದೃಷ್ಟ ಏನು ತಾಯಿ ಕೊಟ್ಟಿದ್ದಾಳೆ ಅದನ್ನು ಉಳಿಸ್ಕೊಳ್ಳೋಕೆ ಸಕಲ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಈ ಬಾಗಿನ ಬಿಡ್ತಕ್ಕಂಥ ಭಾಗ್ಯವನ್ನು ಕೊಟ್ಟಿದ್ದಕ್ಕೆ ವರುಣ ತಾಯಿಗೆ ನಮಗೆ ನಮಸ್ಕರಿಸುತ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಮಾತು ಮುಗಿಸ ಅಲ್ಲಿಂದ ಹೊರಡ್ತಾ ಇದ್ರೆ ಎಲ್ರಿಗೂ ಒಳ್ಳೇದಾಗಿ ನಮಸ್ಕಾರ.